ರಾಯಚೂರಿನಲ್ಲಿ ಬಿಸಿಲ ಬೇಗೆಗೆ ಮಕ್ಕಳು ಬಾಣಂತಿಯರು ಹೈರಾಣ ಆಗ್ತಾ ಇದ್ದಾರೆ. ನಗರದ ಪ್ರಸೂತಿ ಕೇಂದ್ರದಲ್ಲಿ ಶಕೆ ತಾಳ್ಕೊ ತಡೆಯೋಕ್ಕಾಗದೆ ಪರದಾಡ್ತಾ ಇದ್ದಾರೆ ಅಮ್ಮ ಮತ್ತು ಹಸುಗೂಸು. ಆಸ್ಪತ್ರೆ ಆವರಣದ ಮರಗಳಿಗೆ ಜೋಳಿಗೆ ಕಟ್ಟಿದ್ದಾರೆ ಪಾಪ ಅಮ್ಮಂದ್ರು. ಆಸ್ಪತ್ರೆ ಆವರಣದಲ್ಲಿ ಯಾವ್ದಾದ್ರು ಮರ ಇದ್ರೆ ಆ ಮರದ ರೆಂಬೆ ಕೊಂಬೆಗೆ ಜೋಳಿಗೆ ಕಟ್ಟಿ ತಮ್ಮ ಕರುಳ ಬಳ್ಳಿಯನ್ನ ತೂಗ್ತಾ ಇದ್ದಾರೆ. ಅಷ್ಟು ಶಕೆ, ಜೋಳಿಗೆಯಲ್ಲಿ ಹಸುಗೂಸುಗಳನ್ನ ತೂಗ್ತಾ ಇದ್ದಾರೆ ಪೋಷಕರು. ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ಅಂತ ಬರ್ತಾ ಇದ್ದಾರೆ ಬಾಣಂತಿಯರು. ಪಾಪ ಅವ್ರ ನರಳಾಟ ಗೋಳಾಟ ನೋಡಕ್ ಆಗ್ತಾ ಇಲ್ಲ. ಆಸ್ಪತ್ರೆ ಒಳಗೆ ಮಕ್ಳಿಗೆ ಸೂಕ್ತ ವ್ಯವಸ್ಥೆ ಇಲ್ಲ, ಮಕ್ಕಳಿಗೆ ತೊಂದ್ರೆ. ಬರೀ ಹತ್ತೇ ಹತ್ತು ಬೆಡ್ ಇದೆಯಂತೆ ಅಲ್ಲಿ. ಹಾಗಾಗಿ ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಮಲಗ್ತಾ ಇದ್ದಾರೆ, ರೆಸ್ಟ್ ಮಾಡ್ತಾ ಇದ್ದಾರೆ. ನೆರಳಿಲ್ಲ, ಸುಡೋ ನೆಲ ಬೇರೆ ಆ ಭಾಗದಲ್ಲೆಲ್ಲ. ಹೊರ ಕಾಲಿಟ್ರೆ ಸೂರ್ಯ ನೆತ್ತಿ ಸುಟ್ ಕಳಿಸ್ತಾನೆ. ನೆರಳಿಲ್ಲದೆ ಸುಡೋ ನೆಲದ ಮೇಲೆಯೇ ಮಕ್ಕಳು ಮಲಗಿದ್ದಾರೆ. ಆಸ್ಪತ್ರೆ ಆವರಣದಲ್ಲಿ ಶಾಮಿಯಾನ ಆಸನದ ವ್ಯವಸ್ಥೆ ಕೂಡ ಇಲ್ಲ, ಸೂಕ್ತ ಗಾಳಿ ಇಲ್ಲ, ವೆಂಟಿಲೇಷನ್ ಇಲ್ಲ ಅಂದ್ರೆ ಹೆಂಗ ಬದುಕಕ್ಕಾಗತ್ತೆ? ಅದೇ ಈ ಅದು ಈ ಟೈಮಲ್ಲಿ ಪುಟಾಣಿ ಮಕ್ಕಳು ಕೇಳುತ್ತವಾ, ಸ್ವಲ್ಪ ಕಿರಿಕಿರಿ ಆದ್ರೂ ಕೂಡ ಬೊಬ್ಬೆ ಹೊಡಿತಾವೆ, ಅಳ್ತವೆ. ಹಂಗಿದ್ದಾಗ ಒಂದು ಕನಿಷ್ಠ ವ್ಯವಸ್ಥೆ, ಬೇಸಿಕ್ ನೀಡ್ಸ್ ಒಂದು ಒಂದಕ್ಕೆ ಸ ಹೊಂದ್ಸಕ್ ಆಗ್ತಾ ಇಲ್ವಾ? ಜಾಗ ಪೇಷಂಟ್ಗಳು ಬರ್ತಾರೆ ಅಂದ್ರೆ ಬರೀ ಹತ್ತೆ ಹತ್ತು ಹಾಸಿಗೆ ಇಟ್ಕೊಂಡು ನೀವು ಉಳ್ದವ್ರನ್ನೆಲ್ಲಿ ಮಲಗಿಸ್ತೀರಿ, ಆಚೆಲ್ ಮಲಗಿಸ್ತೀರಾ? ಒಂದು ವೆಂಟಿಲೇಷನ್ ವ್ಯವಸ್ಥೆ ಅದು ಒಂದು ಕಾಮನ್ ಸೆನ್ಸ್ ಅಲ್ವಾ, ಅದು ಸಾಮಾನ್ಯ ಪ್ರಜ್ಞೆ ಅಲ್ವಾ? ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ, ಯಾವ್ದೋ ಬಟ್ಟೆ ಒಣಗಾಕಿರೋ ಜಾಗ ಕಣ್ಣ ಕಾಣಿಸ್ತಾ ಇದೆ. ಇಲ್ಲ, ಪಾಪ ಅಮ್ಮಂದ್ರು ತಮ್ಮ ಪುಟಾಣಿ ಮಕ್ಕಳನ್ನ, ಹಸುಗೂಸುಗಳನ್ನ ಸೀರೆ ಕಟ್ಟಿ ಆ ಜೋಳಿಗೆ ತರ ಅದ್ರಲ್ಲಿ ಮಲಗಿಸ್ ತೂಗ್ತಾ ಇದ್ದಾರೆ. ಒಳ ಕರ್ಕೊಂಡೋದ್ರೆ ಶೆಕೆ ವಿಪರೀತ, ಕಿರ್ಚಾಡುತ್ತವೆ ಮಕ್ಕಳು. ರಾಯಚೂರಿನಲ್ಲಿ ಮೊದ್ಲೇ ಕೇಳಬೇಕಾಲೆಲ್ಲ, ಚಳಿಗಾಲದಲ್ಲೂ ಬೇಸಿಗೆ ಆ ಭಾಗದಲ್ಲಿ ಹತ್ತತ್ರ ಮಿನಿಮಮ್ ಎಸ್ ನಲ್ವತ್ತು ಡಿಗ್ರಿ ನಲ್ವತ್ತೈದು ಡಿಗ್ರಿ ಹತ್ರ ಬಿಸಿಲಿರುತ್ತೆ ಅಲ್ಲಿ. ಅವು ಹೆಂಗ್ ತಡ್ಕೊಳುತ್ತವೆ ಹೇಳಿ? ದೊಡ್ಡವರೇ ನಾವೇನೋ ಒಂದು ಬೀಸಡ್ಗೆ ತಗೊಂಡು ಗಾಳಿ ಬೀಸ್ಕೊಂಡು ಹೆಂಗೋ ಆ ಟೈಮ್ನ ಒಂದು ಕಳೆದ್ ಬಿಡ್ತೀವಿ. ಮಕ್ಕಳು ಒಂದು ಬೇಸಿಕ್ ನೀಡ್ ಒಂದು ಹೊಂದ್ಸಕ್ ಆಗ್ತಾ ಇಲ್ವಾ ಹಾಗಾದ್ರಲ್ಲಿ? ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಅನಿಲ್ ನೀಡ್ತಾರೆ. ಅನಿಲ್, ಅಲ್ಲೆಲ್ಲ ಏನು ಅನುದಾನದ ಸಮಸ್ಯೆನಾ ಅಥವಾ ಸಿಕ್ಕಿರೋ ಅನುದಾನನ ಸರಿಯಾಗಿ ಬಳಸ್ಕೊಳಕ್ ಬರ್ತಾ ಇಲ್ವಾ? ಇಷ್ಟೊಂದು ಒಂದು ವ್ಯವಸ್ಥೆ ಹದಗೆಟ್ಟೋಗಕ್ ಕಾರಣ ಏನು? ಏನಂತಾರೆ ಅಲ್ಲಿಗೆ ಹೋಗೋರು?
ಇದೇ ನಿಜವಾಗ್ಲೂ ಏನು ಒಂದು ಹಸುಗೂಸುಗಳನ್ನ ಗಿಡಕ್ಕೆ ಕಟ್ಟಿ ತೂಗುವಂತ ದೃಶ್ಯಾವಳಿಗಳು ಕೂಡ ಕಾಣ್ಬೋದು. ಯಾಕಂದ್ರೆ ಈ ರಾಯಚೂರು ಜಿಲ್ಲೆಯಲ್ಲಿ ಸಾಕಷ್ಟು ಬಿಸಿಲು ಇರುವಂತ ನಲವತ್ತೈದರಿಂದ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ ಕೂಡ ಇರುತ್ತೆ. ಆದ್ರೆ ಇಲ್ಲಿರುವಂತ ಒಂದು ಜಿಲ್ಲಾಡಳಿತ ಆಗ್ಲಿ ಮತ್ತೆ ಒಂದು ಇಲ್ಲಿ ಆರೋಗ್ಯ ಇಲಾಖೆ ಕಡೆಯಿಂದ ಕೂಡ ಯಾವುದೇ ರೀತಿಯಾದಂತ ವ್ಯವಸ್ಥೆ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿ ಏನು ಬಾಣಂತಿಯರು ಬಂದಿರ್ತಾರೆ, ಶಸ್ತ್ರಚಿಕಿತ್ಸೆಗಾಗಿ ಬಂದಿರುವಂತ ಸಂದರ್ಭದಲ್ಲಿ ಹಸುಗೂಸುಗಳನ್ನು ಕೂಡ ಹೊರಗಡೆ ಇರುವಂತದ್ದು. ಆದ್ರೆ ಹಸುಗೂಸುಗಳಿಗೆ ಯಾವುದೇ ರೀತಿಯಾದಂತ ಒಂದು ವ್ಯವಸ್ಥೆ ಕೂಡ ಮಾಡಿಲ್ಲ ಅಂತ ಹೇಳ್ಬೋದು. ಏನು ಅಲ್ಲಿ ಬಂದಂತ ಕುಟುಂಬಸ್ಥರು ಆ ಗಿಡಗಳಿಗೆ ಒಂದು ಸೀರೆಯನ್ನು ತಗೊಂಡ್ಬಂದು ಒಂದು ಜೋಳಿಗೆ ಮಾಡ್ಕೊಂಡು ಆ ಮಕ್ಕಳನ್ನು ತೂಗುವಂತ ಕೆಲಸ ಮಾಡ್ತಾ ಇದ್ದಾರೆ. ಆ ಶಸ್ತ್ರಚಿಕಿತ್ಸೆಗೆ ಹೋದಂತ ಬಾಣಂತಿಯರು ಕೂಡ ಸಾಕಷ್ಟು ಅಲ್ಲಿ ತೊಂದರೆಗಳನ್ನು ಕೂಡ ಅನುಭವಿಸ್ತಿದ್ದಾರೆ ಅಂತಾನೆ ಅಲ್ಲಿ ಕುಟುಂಬಸ್ಥರು ನೇರವಾಗಿ ಆರೋಪ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ವಿದ್ಯಾ, ಅಲ್ಲಿ ಏನು ಇಲ್ಲಿರುವಂತ ಜಿಲ್ಲಾಡಳಿತ ಯಾಕೆ ಈ ರೇಂಜ್ ಈ ರೀತಿಯಾಗಿ ವರ್ತನೆ ನಡೆಸ್ತಾ ಇದೆ ಅನ್ನುವಂಥದ್ದು ಅಲ್ಲಿ ಸಾರ್ವಜನಿಕರ ಒಂದು ಆಕ್ರೋಶಕ್ಕೆ ಕೂಡ ಕಾರಣವಾಗಿದೆ ಅಂತಾನೆ ಹೇಳ್ಬೋದು ವಿದ್ಯಾ.
ಧನ್ಯವಾದ ಡೀಟೇಲ್ಸ್ಗೆ.